ನನ್ಯಾಕ ಮಾಡಿದಿ ಕುಡುಕ, ನಾ ಏನ ಮಾಡೀನಿ ಕೆಡುಕ, ನನ್ಯಾಕ ಮಾಡಿದಿ ಕುಡುಕ. ಅಳಗಾಲ ಇಟ್ಟಿ ಬಿಡುಗುಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ, ನನ್ನಂತ ಹುಡುಗ ಸಿಗದುಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ಪ್ರೀತಿ ಮಾಡಾಗ ಅಂತೇಳು ಜಾಲಿ, ಬಿಟ್ಟ ಹೋಗ್ಯಾಳು ಪಾಕಿಟ ಮಾಡಿ ಖಾಲಿ. ಪ್ರೀತಿ ಮಾಡಾಗ ಅಂತೇಳು ಜಾಲಿ, ಬಿಟ್ಟ ಹೋಗ್ಯಾಳು ಪಾಕಿಟ ಮಾಡಿ ಖಾಲಿ. ನನ್ನದರೇನ ರಗಡ ಚಂದಿದರೇನ ನಿಯತ್ತಾಗಿ ಇರಲೀಕ, ಅಂದಿದರೇನ ರಗಡ ಚಂದಿದರೇನ ನಿಯತ್ತಾಗಿ ಇರಲೀಕ. ಹಾ ಹಾ, ಅಂತೂ ಇಂತೂ ಅಂತ ಸಿಟಿ ಬಿಟ್ಟು ಇಂಥ ಹಳ್ಳಿ ಬಂದದಕ್ಕೂ ನನ್ನ ಜಲಮ ಭಾಳ ಸಾರ್ಗ ಆತ್ ನೋಡ್ರಿ. ಎಂದ ಕಾಮಾಕ್ಷಿ ರೂಮ್ನ್ಯಾಗ ನಾ ಉದ್ಯೋಗ ಚಾಲೂ ಮಾಡೀನಿ, ಅಂದಾಗಿನಿಂದ ಉದ್ಯೋಗ ನಾನು ಫುಲ್ ಜಬರ್ಸಾಕ್ ನಡೀತತ್ರಿ. ನಾವು ನಾ ಏನ ಕಾಮಾಕ್ಷಿ ನಡಿಗಿ ಏನಕ್ಕೆ ಇದು ಒಟ್ಟ ತಲೆ ಒಟ್ಟ ಹಾಪ್ ಆಗಿಬಿಟ್ಟತ್ರಿ ಈಕೆ ಕಾಲಾಗ. ಒಟ್ಟ ಇವತ್ತಕ್ಕೆ ಬರ್ಲಿಕ್ಕೆ ಯಾಕೆ ಹೆಂಗಾರ ಮಾಡಿ ಗಿಂಡಿ ಕಲ್ಲು ನಲಿಸ್ಯ ಒಟ್ಟ ಏನಾರ ಒಂದು ಮಾಡಿದ್ರ ಆತ.
ನಮ್ಮ ಅಕ್ಕ ಬಂದು ಅಕ್ಕ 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 ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಬೆಂಕಿ ದಿನ.
ಏ ಮಾಲಕ್ ಯಾರದಪ್ಪ ಏನಾತ ನೋಡು ಹೇರಿ.
ಏ ಬಾಕ್ಸ್ ಬೀಳ ತಡಿಯೋ ಜೋಕ್ ಮಾರ್ರ.
ಬಾಕ್ಸ್ ಬಾಕ್ಸ್
ಏಯ್ ಎಲ್ಲಾರು ಹೋಗ್ಯಾರ ಮನಿಗೆ.
ಅದಾರ ಅದಾರ ಎಬಸ್ತೀನಿ ಹೇಳ್ತಾನ ಮೊದಲು ರಗಡ ಮೇಲೆ ಕೂತಾರ ನೋಡ ಇಲ್ಲಿ ನೋಡ ಕೈ ಮಾಡಿ ತೋರ್ಸಿಟ್ಟ ಆಕಿಗೆ.
ಅದ್ಯಾ ನಿನ್ನ ನೀ ಹಿಂಗ ಹೋರಿಗಳು ಹುರ್ಬೇಕು ನೋಡ ನನಗ.
ಹಾ
ಹಾಡ್ಲೇನು?
ಹಾಡು ಮತ್ತ ಮೊದಲ ಕಂಡಾಪಟ್ಟಿ ಭಾಳ ತೆಗ್ಬಿಟ್ಟಾರ ನನ್ನ ಒಳಗ.
ಅವತ್ತ ಮನೆ ಮುಂದೆ ಕ್ಯಾಮ್ರಾ ತಿಳ್ಕೊ. ಅವತ್ತ.
ಹಾ ಗಜಮಾನ ಕೆಮ್ಮಿದ್ರ ಗಜಮಾನ ಇರ ಹಾಡ್ ನೀ ಹೇಳ್ತ ಮುಂದೆ ಹಾಡು ಮುಂದೆ ಗಜಮಾನ ಹೇಳ್ತಾನ ಮಾಡೋನು.
ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾದೂರಾಗೇನ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರ್ಸೇನ, ನಿನ್ನ ಚಿಂತೆ ಆಗ ಅನ್ನದಾಗಲ ಉಂಡಿಲ್ಲ ನಾನು.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತನ. ಏ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತನ. ಆ ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ. ಪ್ರೀತಿ ಮಾಡಿ ನಗು ನಗುತ್ತಾ ನನ್ನ ನೀ ಕೊಂದಿ, ನಾ ಹುಚ್ಚರಂಗ ತಿರುಗುದ ನೋಡಿ ನಗುತ್ತಾರ ಮಂದಿ. ಏಳು ಸುತ್ತಿನ ಮಲ್ಲಿಗೆ ಹೂವ ಹಿಡ್ಕೊಂಡಿ, ಆ ಸ್ವಾದರ ಮಾವನ ಕೈಯ ಹುಡುಗಿ ಹಿಡ್ಕೊಂಡಿ. ಆ ಏಳು ಸುತ್ತಿನ ಮಲ್ಲಿಗೆ ಹೂವ ಮುಡಕೊಂಡಿ, ಆ ಸ್ವಾದರ ಮಾವನ ಕೈಯ ಹುಡುಗಿ ಹಿಡ್ಕೊಂಡಿ.
ಹನುಮ ಸಾಗರ ನಾಟ್ಯ ಸಂಘ ಇಲ್ಲ ಆಗಿ ಮೋಹನ್ ಹೇಳತ್ತೀನಿ.
ಹಾ ಆಯ್ತು, ಅದ ನೂರು ರೂಪಾಯಿ ಕೊಟ್ಟಾರ
ಹನುಮ ಸಾಗರ ಗೆಳೆಯರ ಬಳಗ ಅವ್ರು ನನಗ ನೂರು ರೂಪಾಯಿ ಕೊಟ್ರ ತುಂಬಾ ಆಭಾರಿಯಾಗಿದ್ದೀನಿ.
ನೋಡ ಗಾಯಕ. ಇನ್ನ ಹಾಡ್ನ್ಯಾಗ ಬೀಳ್ತಾಳ ತಿಳಿಗಿಸ್ರ ಮಾತು ಚಾಲೂ ಮಾಡ್ಯಾಳಿಕ್ಕೆ ಗೊತ್ತಾಗೈತ್ ನನಗ.
ಸಾವಿರ ರೂಪಾಯಿ ಆಗ್ಯಾವ, ಸಾವಿರ ರೂಪಾಯಿ. ಏನ
ಹಾಡ್ನ್ಯಾಗ ಬೀಳ್ತೈತೇಳಿ ಮಾತು ಚಾಲೂ ಮಾಡೀನಿ, ಅರ್ಥ ಆಗೈತ್ ನನಗ.
ಏ ಇಲ್ಲೋ ಹೇಳ, ನೀ ಎಟ್ಟ ಅಲ್ಲ ನಿಮ್ಮ ಊರಾನ ಬಿರ್ಸನ್ ಹೋರ್ಗಳ್ ಕರ್ಕೊಂಬ.
ಅವೇ ಮಗಲ್ ಮೊದಲ ಮಗಲಿದ್ದ ಹೋರಿ ಸಮಾಧಾನ ಮಾಡಿನಿ.
ಮತ್ ಸುಮ್ಮನೆ ಇರಲ್ಲ ಮತ್ತೆ ಯಾಕ
ಹಾಡ್ನಿ ಹೇಳ್ತೀನಿ ಮೊದಲು
ಹಾಡ್ಲೇನು?
ಹಾಡನಿ.
ಬಾಳ ಬಂಗಾರ ನೀನು, ಹನಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ. ತಾನ ತನ ತಾನ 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 ತನ ತಾನ ತಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹನಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ.
ಹತ್ತನೆತ್ತೆ ಸಾಲಿ ಬಿಟ್ನೋ ಹಚ್ಕೊಂಡ ಹುಡುಗಿ ಸಲುವಾಗಿ. ಮಾತ್ ಹತನೆತ್ತೆ ಸಾಲಿ ಬಿಟ್ನು ಹಚ್ಕೊಂಡ ಹುಡುಗಿ ಸಲುವಾಗಿ, ಮಾರಿ ನೋಡಿರ ಮಲ್ಕೊಳ್ಳೋದಾಗಿತ್ತು ಗೆಳೆಯ ಮನೆಗೋಗಿ. ಹತ್ತನೆತ್ತ ಸಾಲಿ ಬಿಟ್ನು ಹಚ್ಕೊಂಡ ಹುಡುಗಿ ಸಲುವಾಗಿ, ಹೊತ್ತಗೊಂಡ ಮಲಗುವುದಾಗಿತ್ತು ಗೆಳೆಯ ಮಾರಿ ಹೋಗಿ.
ನೀನು ತಿಂಡಿ ಹೆಚ್ಚಾಗೈತಿ ಬಿಟ್ಟಿದಿ, ಮತ್ತೆ ಹುಡುಗಿ ಮೇಲೆ ಯಾಕೆ ಹಾಕ್ತೋ ಜೋಕ್ ಮಾಡ್ರ?
ಹೋ ಇಲ್ಲ ಹಾಡ್ನಿ.
ಏನೇನು ಆಸೆ
ಅವೇ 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 ಗಪ್ಪ ಗಪ್ ಗಪ್ ಗಪ್. ತಿಂಡಿದ್ರೆ ಜನಪದ ಹಾಡೋದ, ಪಿಕ್ಚರ್ ಆಡಿಲ್ಲ.
ಪಿಕ್ಚರ್ ಹಾಡ
ಗ್ಯಾನೂರ್ ಆಡಕ್ ಪಿಕ್ಚರ್ ಆಡಕ್ ಬಂದ್ ಮಾಡ್ಯಾರ ಗ್ಯಾನೂರಾಗ.
ಬ್ಯಾನ್ ಮಾಡ್ರ ನೀವು?
ಬೇಕಾದ್ರೆ ಆ ಡೌಟ್ ಇದ್ರೆ ನಂಗೆ ನಿಮ್ಮ ಚಿಗವದಾಳ ಸಿರೋಳ ಸುಮಾವ ಆಕಿನ ಹೋಗಿ ಕೇಳ.
ಬ್ಯಾ ಆಕಿನ ಕೇಳ, ನಾನ ಎರಡು ವರ್ಷ ಹತ್ತು ಬರಾಕತ್ತೀನಲ್ಲ.
ಹಾಡ ಮತ್
ಹಾಡ್ಲೇನು?
ಹಾಡು ಜಾನಪದ ಹಾಡು, ಜಾನಪದ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನ ತವ ಹುಟ್ಟುವುದಿಲ್ಲ ತಪ್ಪ ಇಲ್ಲ ಗೆಳೆಯನಂದ ಒಗೆಯ ಬ್ಯಾಡ ಪ್ರೀತಿ ಕೊಂದ ಮನ್ನಿ ಮೋಸಾತ ಜೀವದ ಗೆಳೆಯರಿಂದ ಬರವಲ್ಲಿ ನಗವಲಿ ಊರವರೆಗೆ ನಾ ಬೋರಿಗೆ ಬರವಲಿ ಜೀವ ನೀನು ದೇಹ ನಾನು ಅಣತಿತಲ್ಲ ನನ್ನ ಮಾವು.
ಅಗಸ್ಯಾಗ ಕಾಲ ಇಟ್ಟ ಅಣಿ ಮ್ಯಾಗ ಕುಂಕುಮ ಬಟ್ಟ ಊರ ಮುಂದಿಂದ ಗೆಳತಿ ನಮ್ಮ ತ್ವಾಟ ಬರತಿದ್ದಿ ಬರತಿದ್ದಿ ಮನೆಯ ಮುಂದ ನೀ ನೀರಿಗೆ ಬರತಿದ್ದಿ. ದೇಹ ನಾನು ಜೀವ ನೀನು ಅಂತಿದೆಲ್ಲ ನನ್ನ ಚಿನ್ನು.
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಮಾವನ ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯರ. ನಂಬಲ್ ಹೇಳೋ ಯಾರನ ಕುಡದ ಸಾಯತನನ, ನಂಬಲ್ ಹೇಳೋ ಯಾರನ ಕುಡದ ಸಾಯತನನ. ನೀನು ಎಲ್ಲ ಗೆಳೆಯ ಎಲ್ಲ ಒಂಟಿಯಾಗಿ ಉಳದಾನ ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಮಾವನ.
ನಮ್ಮ ಮನಿ ಮುಂದಿನ ಅಂಟಿಯೇ ನನ್ನ ನೋಡಿ ನೋಡಿ ನಕ್ಕಿ ಮೊದಲ, ಬ್ಯಾರೆದವನ ಲವ್ ಮಾಡಿದೆಲ್ಲ ನೀ ನನಗ ಹಿಡಿಸಿ ಬಿಟ್ಟೆಲ್ಲ ದಿಗಿಲ. ಕೂಡೋದು ಕೂಡಿದೆಲ್ಲ ಸೇರೋದು ಬಿಡದೆ ಎಲ್ಲ ಪ್ರೀತಿಗಿಂತ ಯಾವುದು ಮಿಗಿಲ, ಅರದ ಬಿದ್ದಂಗಾಗೈತ ಮುಗಿಲ. ನಮ್ಮ ಮನೆ ಮುಂದಿನ ಅಂಟಿಯೇ ನನ್ನ ನೋಡಿ ನೋಡಿ ನಕ್ಕಿ ಮೊದಲ, ಬ್ಯಾರೆದವನ ಲವ್ ಮಾಡಿದೆಲ್ಲ ನೀ ನನಗ ಹಿಡಿಸಿ ಬಿಟ್ಟೆಲ್ಲ ದಿಗಿಲ.
ಮಾಮ ಓನ್ಯಾಗ ಕೂಡಿದ ಪ್ರೀತಿ ಏನ, ಓನ್ಯಾಗ ಕೂಡಿದ ಪ್ರೀತಿ ಆಡೋ ಅತ್ತಿಗೆ ಒಡೆದರ ಕಣ್ಣ ಹೋದಾವ ಪ್ರೀತಿಯ ಗೋಣ. ಏನ ಹೇಳಲಿ ಗೆಳೆಯ ನಾನ ಬೇಡನಿಗೆ ಬಿದ್ದಂಗಾದೋ ಬಲಿಯಗ ಮೀನ. ಏನ ಹೇಳಲಿ ಗೆಳೆಯ ನಾನ ಬೇಡನಿಗೆ ಬಿದ್ದಂಗಾದೋ ಬಲಿಯಗ ಮೀನ. ಓನ್ಯಾಗ ಕೂಡಿದಿ ನನ್ನ ಮರಿವಂಗ ಒಗದರು ಮಣ್ಣ.
ಹಾರೋ ಅಕ್ಕಿಗೆ ಒಡೆದರು ಕಣ್ಣ, ಹೋದಾರ ಪ್ರೀತಿಯ ಗೋಣ. ಏನ ಹೇಳಲಿ ಗೆಳೆಯ ನಾನ, ಗೆಳನಿಗೆ ಬಿದ್ದಂಗಾತೋ ಬಲಿಯಗ ಮೀನ.
ಎಷ್ಟ ದಿವಸ ಆತ ಹೋಗಿ ಗಂಡನೂರಿಗೆ, ಹೊಳ್ಳಿ ಬಾರ ಗೆಳತಿ ಒಮ್ಮೆ ನಿನ್ನ ತವರಿಗೆ.
ಆ
ಎಷ್ಟ ದಿವಸ ಆತ ಹೋಗಿ ಗಂಡನೂರಿಗೆ, ಹೊಳ್ಳಿ ಬಾರ ಗೆಳತಿ ಒಮ್ಮೆ ನಿನ್ನ ತವರಿಗೆ. ಬಸಿ ಬಡದ ಅಳತೆ ಹುಡುಗಿ ನನ್ನ ಮಾರಿಗೆ, ಹೊಳ್ಳಿ ಬಾರ ಗೆಳತಿ ಒಮ್ಮೆ ನನ್ನ ಊರಿಗೆ. ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ, ಹೊಳ್ಳಿ ಬಾರ ಗೆಳತಿ ಒಮ್ಮೆ ನನ್ನ ಊರಿಗೆ. ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ಆಜ ಬಡಿಯ ಸಾಕ. ಇನ್ನೊಂದ್ ಇನ್ನೊಂದ
ಅಲ್ಲಿ ನಾಲ್ಕು ಮಂದಿ ಚಪ್ಪಲ್ ಇಸ್ಕೋ ಬಡ್ಯಾತಿ, ಕೈಲಿ ಅದು ಕೈ ಪೆಟ್ಟದತ್ ಮಾತ.
ಏನ
ಚಪ್ಪಲ್ ತಗೋ ನಾಲ್ಕು ಮಂದಿ.
ನಾ ಸಣ್ಣಕ್ಕೆ ಅದನು.
ಸಣ್ಣ ಕ್ಯಾಣಿ ನಾವು ಲಗ್ನ ಮಾಡಿದ್ರೆ ನಾಲ್ಕು ಕಡಿತಿದ್ರು ಈಗ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ನೀನು ವಯಸ್ಸು ನಾಲ್ಕು ಕೈ ಬೀಳ್ದ ನಮ್ಮ ಮನ್ಯಾಗ.
ವಯಸ್ಸು ಬಾಳ ಆಗ್ಯಾವನ್ರಿ?
ಏಯ್ ಈಗ ಇಪ್ಪತ್ತೊಂದು ಆಗ್ಯಾವ.
ಏಸನವನ್ರಿ?
ಬಿ ಯ ಮಾಮ, ಬೇಸ್ ಅಂದ್ರೆ ಏನ? ಬೇಸ್ ಅಂದ್ರೆ ಏನ?
ಬೇಸದ್ರ ಗೊತ್ತಿಲ್ಲ ನಿನಗ.
ನಾ ಸಣ್ಣಕ್ಕೆ ಅದೇನಿ.
ನೀ ಟೇಜಿಂದ ಬಾ ಹೇಳ್ತೀನಿ ಬೇಸಂದ್ರೆ ಏನತ್ತಿ.
ಅವ ಮತ್ತ ಅವ ಇಲ್ಲೇ ಕೇಳ್ತಾನಲ್ಲ ನನಗೆ.
ಯಾರು?
ಈಗ ಹಾಡ್ಲೇನ್ ಬಿಡ್ಲು?
ಹಾಡ.
ಹಾಡ್ಲೇನು?
ಹಾಡ.
ಹೆಂಗ್ ಡೌನ್ ಆದ್ರೆ ಕೆಲಸ ಇಲ್ಲ.
ನೀ ಹಾಡ್, ನೀ ಹೇಳ್ತೀನಿ ಬಿರ್ಸ್ಲಿ ಹೆಸರೇ ಬಸ್ಸ ನೀವು ಮಾಯ್.
ಹುರುಪ್ ಏನಿ ಹಿಂಗತಿ ಅಂತ ತಟಕ ಹಾಕೊಂಡ್ ಬಂದಿನ. ಏನ್ ಎಬ್ಬಸ್ತಾರ ಮಾಮ? ಹಾಡ್ತೀನಿ ಕೇಳಿ.
ಹೇಳ.
ಸುಟ್ಟುಕೊಂಡ ಸಾಯ್ತನ ನಿನ್ನ ಮದುವೆ ದಿವಸ, ಸುಟ್ಟುಕೊಂಡ ಸಾಯ್ತನ ನಿನ್ನ ಮದುವೆ ದಿವಸ, ಅಗಲಿ ಇರುವುದಿಲ್ಲ ನಿಮಿಷ ಬಂದ ಮಾರಿ ನೀನು ತೋರ್ಸ, ಅಗಲಿ ಇರುವುದಿಲ್ಲ ನಿಮಿಷ ಬಂದ ಮಾರಿ ನೀನು ತೋರ್ಸ, ನಾ ಕೊಟ್ಟ ಮೋಸಕ್ಕ ಸ್ವಲ್ಪ ನಡಿ ಅನ್ಸ.
ನನ್ನ ದುರುಡ್ಯಾಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ ಹೇಳ ನಿಮ್ಮ ಮನೆ ದೇವರ ಮುಟ್ಟಿ. ನನ್ನ ದುರುಡ್ಯಾಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ ಹೇಳ ನಿಮ್ಮ ಮನೆ ದೇವರ ಮುಟ್ಟಿ. ಮನಸ ಬಾಳ ಐತಂದಿ ಗಟ್ಟಿ ಮತ್ತ್ಯಾಕ ನಡು ಕೈ ಬಿಟ್ಟಿ, ಮನಸ ಬಾಳ ಐತಂದಿ ಗಟ್ಟಿ ಮತ್ತ್ಯಾಕ ನಡು ಕೈ ಬಿಟ್ಟಿ. ನಮ್ಮ ಪ್ರೀತಿ ಎತ್ತ ಗೆಳತಿ ಸತ್ರು ಸಹಿತ ಬಿಡದ ಹಂಗ ಮನಸ್ಸ ಎಳದ ಚೂರಾಗ್ಯಾವ ಒಡದವಾದ ಕನ್ನಡಿ ಹಂಗ. ನನ್ನ ಬಾಳೆ ಏನಾಗಲಿ ನಿನ್ನ ಬದಕ ಚಂದಿರಲಿ, ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಯವ್ ನಾವ್ ಅಲ್ಲಿ ಯಾರ್ಯಾರು ಬರ್ತಾರ ಮರ ಈ ಮನ್ಯಾಗ? ಹಂಗ ನಡ್ಬರ್ಕ ಬರ್ತಾರ ಸೀನ್ಯಾಗ. ಯವ್ವೋ ನಾವು ಅಲ್ಲೇ ಮಾಮ ಸಾಕು ಬಿಡು, ಬಾಜು ನಿಂತ ಮಂದಿ ಬೈತಾರ ನಮ್ಮ.
ಇಲ್ಲ, ಇನ್ನೊಂದು ಲಾಸ್ಟ್ ಹೇಳ್ಬಿಡಿ ಹೇಳ್ತೀನಿ.
ನಾ ಹಾಡಲ್ಲ ನೋಡು.
ಇನ್ನೊಂದು ಲಾಸ್ಟ್ ನಾ ಹಾಡ್ತೀನಿ ತಗೋ.
ಮಾಮ, ನನಗೆ ಭಾಳ ಹಾಡಿಸ್ಬೇಡ, ಧ್ವನಿ ಇಲ್ಲ.
ಇಲ್ಲ, ಲಾಸ್ಟ್
ಇದೆ,
ಖಂಡಿತ ಸಮಸ್ಯೆ ಇದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ, ನನ್ನ ಧ್ವನಿ ಇಲ್ಲಲ್ಲ, ಅದ ಒಂದು ದೊಡ್ಡ ಸಮಸ್ಯೆ.
ಹೋ, ನಮ್ದು ಹಂಗಾಗೈತಳ ಸೇಮ್.
ಇಲ್ಲ ಮಾಮ, ಅನ್ನಿದ ಬಿರುಸೈತಿ.
ಇಲ್ಲ
ನಾ ಹೋದ್ರ
ಏ, ಇರ್ಲಿ ಪರವಾಗಿಲ್ಲ ಆಡಮ್ಮ.
ಪುಕ್ಷಟ್ಟಿ ಹಾಡ್ಸಾಮಿ ಹಂಗ. ನೂ ನೂ ನೂರು ರೂಪಾಯಿ ಏರಿ ಕೂಡ ಹಾಡ್ತೀನಿ.
ಏ, ಇರ್ಲಿ ಪರವಾಗಿಲ್ಲ ಆಡಮ್ಮ. ಎಷ್ಟ್ ಹೊಲಸದಿರಿ.
ಏ ಗಪ್.
ಕಡತ ಕುಯ್ತ್ ನೋಡಿ.
ಹಾ, ಯಾವ ಯಾವ್ದು ಬೇಕು ನಿನಗೆ ಕೇಳಿ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಎತ್ತಾಗ ನಮ್ಮ ಜೋಡಿ, ನೆನಪಾಗತೈತ ಬಳವಾದರ ಜಮಖಂಡಿ. ನೆನ ನೆನಪ ಮರಿಲಾಕ ಮಾರಿನ, ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳೆಯ ನಿನ್ನ ದೋರಿನ ನೋಡಿನ. ತಲೆ ಕೆಟ್ಟ ಆತ ಹಾಪ ಹಾಕಿ ನೈಂಟಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕಾಗಿ ಕಪ್ಪ. ನಿನ್ನ ನೋಡಿದಂಗ ಹತ್ತಿಲ್ಲ ಸರಿಯಾಗಿ ಮಾವ ಮನೆಗೆ, ನಾವು ಪ್ರೀತಿ ಮಾಡಿ ಬಹಳ ದಿವಸ ಆದ್ರೂ ಮರಿಲಾಕ ಹೋತ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೋ ಈ ಮನ. ಮಾವ ಮಾವ ಸಾಯಲೇನ.
ಏಯ್, ನಂದ ಹಾಡ್ದನ ಕೇಳಿಲ್ಲ. ಹೊಲದಾಗ ಅದನ್ನ ನಾ ದುಡುಕೂತ, ಮನಸ್ಸಿಗೆ ನೋವಾದ್ರ ಕುಡುಕೂತ, ನಿಮ್ಮೂರಿಗೆ ಬರುವ ಅಕ್ಕೈತೆ ನಡಕೂತ, ಸೋನಾಲಿಕ ಗಾಡಿ ಒಡಕೂತ, ನಿನಗಾಗಿ ಆಡಿದಡ ತಿಳ್ಕೂತ, ಕಾಲ ಕಳಿಯತನ ಹೆಂಗೋ ನಕ್ಕೋತ.
ನೂರ್ ನೂರು ರೂಪಾಯಿ ಕೊಟ್ಟ ಮುಗಿ.
ನನಗಂತೂ ಅನಸತೈತ ಈ ಜೀವನ ಖಾಲಿ, ಇರು ತನಕ ಬದುಕಬೇಕ ಯತವಾದರೂ ಜೋಲಿ. ಬೆಳಕಾಗಲಿಲ್ಲ ನನ್ನ ಬಾಳಿಗೆ, ವಾದೆಲ್ಲ ಬ್ಯಾರೆ ಮನೆಗೆ, ಕೌನ್ಯಾಗ ನೀ ಕಲ್ಲಾಕಿ ಒಗದೆಲ್ಲ ಆರುಗಿಣಿಗೆ. ಇಷ್ಟ ಏನ ನಮ್ಮ ಜೀವನ, ದಿವಸಾಳ ತೈತ ಈ ಮನ. ಗೆಳತಿ ಗೆಳತಿ ಸಾಯತನ, ಗೆಳತಿ ಗೆಳತಿ ಸಾಯತನ.
ಹಾ ಹಾ ಆತ ಮಾತು ಚಾಲು ಮಾಡಿ.
ನಿಂದೈತ ಜೋಕ್ಮಾರ.
ಏನ್ರಿ ಕಾಮಾಕ್ಷಿ ಅವರ, ಏನ ಲವ್ ಆತು ಲಪಡ ಆತು ಅಂತೇಳಿ ಮನಗಡೆ ತಿಂಡಿಲಿ ಹಾಡಾಡ್ಕೋತ ಹಿಂಗ್ ನಡೆದ ನಿಂತಿರ್ಲ?
ಯಾರ ಮೇಲೆ
ಯಾರ ಮ್ಯಾಗ ಆಡ್ಕೋತ ನಿಂತಿರಿ ಹಿಂಗ?
ಕುರ್ಸಾಲೆ ಕುರ್ಸಾಲೆ ಯಾರ ಮೇಲೆ ಯಾಕೆ ಹಾಡ್ಲಿ? ನಂಗೆ ನೀನ್ ಬಿಟ್ರೆ ಯಾರು ಲವರ್ ಇಲ್ಲ. ನಮ್ಮ ಮನಿ ನಮ್ಮ ಮನಿ ಬಾಜು ಐತ್ಲ ಒಂದು ಹುಡುಗಿ ಯಾಡ ಹಚ್ಕೊಂಡ ಕುಂತಿದ್ಲು.
ಓ ಹಾ
ಹಂಗ ಅದನ್ನ ಕೇಳ್ಕೋ ಅಂತ ಹಾಡ್ಕೋ ಅಂತ ಬರಕತ್ತೀನಿ ನೋಡು.
ಅಂದ ಮತ್ತ
ಹೆಂಗ್ ನಡ್ದೈತಿ ನಿನ್ ಉದ್ಯೋಗ?
ಅಂದಂಗ ಮತ್ತ ಈಗ ನಮ್ದು ಉದ್ಯೋಗ ಅಂತ ಭಾಳ ಅಂದ್ರೆ ಭಾಳ ಗಿಚ್ಚಿ ನಡ್ದೈತೆ.
ಅದನ್ನ ಯಾಕೆ ಹಂಗ ಕೈ ಆಡ್ಸ್ಕೊತಿ ಹಗಲಿ?
ಅದು ಅವ್ರ ಕೈಯಾಡ್ಸೋರು ದಿನ ಅದ, ಏನ್ ಮಾಡಕ್ ಬರಂಗಿಲ್ಲ.
ಎಲ್ಲಿ ಮಾಡಿ ಮನಿ?
ನಿಮ್ಮ ಆಯಿಯ ಬೋಕನ್ಯಾಗ.
ಉದ್ಯೋಗ ಅಂದ್ರ ಮತ್ ಅವ್ರ ಆಯ್ಬೇಕು ಯಾಕೆ ಮಾಡಕ್
ಚಿಪ್ಪಾಡೆ ಚಿಪ್ಪಾಡೆ.
ಉದ್ಯೋಗ ಅಂದ್ರ ಭಾಳ ತಿಂಡಿಲಿ ನಡ್ದತ್ ನಂದ.
ಹಾ,
ಮತ್ತ ನೀವಳ ಕೈಯಾಗ ಕೈ ಹಿಡ್ಕೊಂಡ್ ಹಿಂಗ್ ನಡೀದಿಲ್ಲ, ಮತ್ತ ಊರಿಗಿರು ಹೊಂಟೇನ?
ಏ ಊರಿಗೆ ಹೊಂಟಿಲ್ಲ ಅವ್ ಮರೇನ, ಅಕ್ಕಿ ಗೋಧಿ ತರ್ಲಾಕ ಅಂಗಡಿಗೆ ಹೊಂಟಿದ್ನಿ ಭೀಮು.
ಮತ್ತೇನ ಹೊಂಟ?
ಮತ್ತ ನಾನು ಹದ್ಯಾಗ ಬರುತ್ತ ಮುಂದ ನೀನ್ ಅಂಗಡಿ ಮುಂದ ಕಂಡಪಟ್ಟಿ ಗಿರಾಕಿ ಕುಂತಿದ್ರು.
ಹಾ
ಮತ್ತ ನೀ ದೌಡ ಹೋಗಿ ನೀನ್ ಉದ್ಯೋಗ ಚಾಲೋ ಮಾಡು ಅಂದಂಗ ಹೆಂಗ ನಡದೈತಿ ನೀನು?
ಏನು ಮಾಡೋದು ಬಿಡು ಕಾಮು, ಉದ್ಯೋಗ ಮಾಡ್ಬೇಕಂದ್ರ ನಮ್ಮ ಒಟ್ಟ ತೆಲಿನ ಸರಿ ಉಳಿದಿಲ್ಲ.
ಯಾಕ
ಯಾಕಂದ್ರೆ ನಿಮ್ಮಂತ ಹುಡುಗ ಇರ್ತಾರಲ್ಲ, ಏನು ಮಾಡೋದ? ಒಟ್ಟ ಹೊತ್ತಲ್ಲ ಹೊತ್ತಲ್ಲ ಒಟ್ಟ ಇದೇ ನಿಂದ್ರಾಕತ್ ಬಿಟ್ಟತ್ ನಿಮ್ಮಂತಾರ ನೋಡೋಣ.
ಏನು
ಮನಸ್ಸ ಹುಡುಗಿ ಮನಸ್ಸ.
ಮನಸ್ಸಕ್ಕೂ ಕಾಲಿರ್ತಾವೇನು? ಏ ಮಾರ್ರೆ ಗಪ್ಪು, ಹಂಗೆಲ್ಲ ಕೌನ್ಸಿನಾಗಿಟ್ಟು ಗುಮ್ಮ ಬೇಡ, ಸಣ್ಣಕ್ಕೆದೇನ.
ಹಾ
ಈ ಪತ್ತಾರಗ ಪಕ್ಕ ತಲಿ ಕೆಟ್ಟಂಗ ಹೆಣ್ಣಿನ ಗುಂಗ್ ಹಿಡ್ದಂಗ ಕಾಣ್ತೈತಿ. ಇದಂಗ ಗುಂಗ್ನ್ಯಾಗ ಯಾವ್ದಾರ ಹುಡುಗಿನ ಲವ್ ಮಾಡಿ ಮಾಡ್ಬೋದಿವ. ಯವ್ ನಾವು ಅಲ್ಲಿ ನೀವು ಯಾರನ್ನಾರ ಲವ್ ಮಾಡೋಕ್ಕಿಂತ ಮೊದಲು ನಾನು ಇವನು ಪಟಾಯಿಸ್ಕೊಂಡು ಇವನು ಸಾಮಾನೆಲ್ಲ ಬಡ್ಕೊಂಡ್ರಾತು, ಇವನ್ ಲಾಭನೂ ಉಂಡ್ರಾತು. ಅಲ್ರಿ ಭೀಮು ಅವ್ರೇ,
ಹೇಳ್ರಿ ಕಾಮು ಅವ್ರೇ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ರೀ ಭೀಮು ಅವ್ರೇ, ನನಗೂ ಹಂಗ ಅನ್ಸಕತ್ತೈತ್ರಿ ರೀ. ಒಂಥರ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬ.
ಬೇಡ ಬೇಡ ಸಾಕು ಬೇಡ, ಮುಂದೆ ಮಾತಾಡ, ಅಲ್ಲಿ ಹೊಯ್ಕೊಳತಾನ ಹಿಂದೆ ನಾವು.
ನೀ ಯಾರು ತಿಂಡಿ ಓದಿದ್ ಏನು ಮಾಡೋದು ಮತ್ತೆ ಹಾಡ್ಕೋತ ನಿಂತು ಬಿಡ್ತಿ.
ಹೊಯ್ಕೋ.
ಮತ್ತು ಒಂದು ನಮ್ಮನೆ ಆಗಾಕತ್ತೈತಿ. ನಾನೇನು ಭಾಳ ದಿವ್ಸದಿಂದ ಲವ್ ಮಾಡ್ಬೇಕಂತ ಮಾಡೀನಿ, ಆದ್ರ ನಿನ್ನ ಮುಂದೆ ಹೇಳಾಕ ಧೈರ್ಯ ಇಲ್ಲ ನನಗೆ, ಅಂಜಿಕ್ ಬರತ್ತೈತಿ.
ಹಾ ಅಯ್ಯಪ್ಪ ಅಯ್ಯಪ್ಪ, ಕರೆಗೂ ನಾನು ಲವ್ ಮಾಡ್ತೀಯ?
ನಿಮ್ಮ ಪ್ರಾಣಿಗೂ ಒಳಗ್ತಾನ
ಸುಮ್ಮ ಹೋಗ,
ಬೇಡ, ನಮ್ಮ ಅಪ್ಪನ ಏನಕ್ಕೆ ಆಗ್ತಿ? ಕರೆ ಕರೆಗೂ
ನಿನ್ನ ಲವ್ವರ್ ಮೇಲೆ ನಾನು ನೋಡ್ತಾನ
ಸುಮ್ಮ ಹೋಗ.
ಆಕಿ ಮ್ಯಾಗಿನ ನಾಲ್ಕು ಅನೇಕ ನಿಗರ್ಲಿಕ್ಕಿ
ಕಲ್ಚಾ ಕುಡಿತೀರೇನ್ರಿ?
ನಿಗರ್ಲಿ.
ನಿಗರ್ಲಿಕ್ಕೆ ಹೋಗೇ ಬಿಟ್ಟಾಳ ಬಿಟ್ಟೆ ಮತ್ತೇನಂತ.
ಮಾತು ಸಂಸ್ಕೃತಿ ಎಲ್ಲಿ ಬೇಕಂದ್ರೆ ಈ ಊರಾಗ ಬೇಕು ನೋಡು.
ಹಾ
ಸುಮ್ಮ ಹೋಗ.
ಸೋಮ ಹೋಗಂಗಿಲ್ಲ, ಕಟ್ಟದ ಕೈ ಬಿಡ್ತೀನಿ.
ಮತ್ತ ಅವೇ ನಾ ಇಲ್ಲಿ ಹೇಳ್ತೀನಿ ಕೇಳಿಲ್ಲ, ನನಗೂ ನಿನ್ನ ಮ್ಯಾಗ ಒಟ್ಟ ಫುಲ್ಲ ಮನಸ್ಸಿತ್ತ.
ಹಾ ಹೇಳ್ತ ಬಿಡು.
ಇನ್ನೊಂದು ಹಾಡ್ತೀರೇನ್ರಿ?
ಆದ್ರ ಒಟ್ಟ ಎಲ್ಲಿ ನಿನ್ನ ಮುಂದೆ ಹೇಳಿದ್ರೆ ಎಲ್ಲಿ ಕಾಲ ಅಂತ ನೆತ್ತಾಗಿಳಿಸ್ತಾಳೆ ಅಂತ ಹೇಳಿ ಒಟ್ಟ ಹೇಳಿದ್ದಿಲ್ಲ.
ಹೊರಗ್ ಬರ್ತೀರೇನ್ರಿ?
ಮತ್ತೇನು ಮ್ಯಾಗಿಂದ ಒಟ್ಟ ನೀನು ಯಾರಿಗೆ ಅನ್ಸ್ಬೇಡ, ನಾನು ಯಾರಿಗೆ ಅನ್ಸಂಗಲ್ಲ. ಆದ್ರೆ ಇಬ್ರು ಕುಡಿಯ ಮಾಡೋ ನಿನ್ನ ಮ್ಯಾಗಿಂದ love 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 I love you Kamu, I love you.
I love you. ಗಬ್ರೆ propose ಮಾಡತ್ತೆ ಅವಂಗ ಏನ್ ಟೊಯ್ ಅನ್ಸ್ಕೋತ ಕೂತಿರ್ತಿ. I love hate you.
ಕೊಚ್ಚ
ಹಾ ಏ.
I love you, Mama. I love you, Mama.
ಏನ ಕಿಚ್ಚ ಕೊನಿ ತಾಳಯಪ್ಪ ತಕ್ಕತೈ ಮಾವ ಅಂತ ಬಡಸ ತಾಳ ಮೈಗಿ ಮೈ
ಕೊಚ್ಚರ
ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನ ಕಿಚ್ಚ ಕೊನಿ ತಾಳಯಪ್ಪ ತಕ್ಕತೈ ಮಾವ ಅಂತ ಬಡಸ ತಾಳ ಮೈಗಿ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರ ಬಿಡುವುದಿಲ್ಲ ನೋಡಕಲ ಕೈ ಎಲ್ಲದಕ್ಕೂ ಆಗಿ ನಿಂತೀನಿ ನಾ ಸೈ. ಬೇಡ ಅನ್ನ ಬೇಡ ಕೈಯಿಂದ ಬೈ ಬೈ ಕುಣಿಬಾ ನಂಜೋಡಿ ತಕ್ಕತೈ ಕುಣಿಬಾ ನಂಜೋಡಿ ತಕ್ಕತೈ. ಹೊಡಿಬೇಕ ಡ್ಯಾನ್ಸ ಸಿಕ್ಕಂಗ ಚಾನ್ಸ ಹಕರೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ ಸೊಟ್ಟಾಗತ್ತಿ ಕುಣಸ ಬೆಳಗಾವಿ ಪೀಸ ನಿನ್ನ ಮೇಲೆ ಮನಸ ಕಾಲ್ದಿನ ಕೆಲಸ ಒಟ್ಟಿಗಾದಾಗ ಮಾಡೋನು ಬಾಸರಸ. ಏನ ಕಿಚ್ಚ ಕೊನಿ ತಾಳಯಪ್ಪ ತಕ್ಕತೈ ಮಾವ ಅಂತ ಬಡಸ ತಾಳ ತೈಗಿ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಗೋಧಿ ಬಣ್ಣ ಜವಾರಿ ಹೆಣ್ಣ ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ ಹರಿಯದ ಯೌವನ ಸೌಂದರ್ಯ ನೀನ ಮಲ್ಲಿಗೆ ಹೂವಿನ ಪರಿಮಳ ನೀನ ಯಾರು ಮುಟ್ಟಿದಂಗ ಕಾಣುದಿಲ್ಲೋ ಈ ಹೆಣ್ಣಿನ ಏನ ಗಿಚ್ಚ ಕುಣಿ ತಾಳ ಎಂಬ ತಕ್ಕತೈ ಮಾವ ಅಂದ ಬಡಸ ತಾಳ ಮೈಗೆ ಮೈ ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಹೊಂಟಂಗ ಸೈ ರೈ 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 ಸೈ ಹೊಂಟಂಗ ರೈ ರೈ. ಲಾ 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 ಲಾ.
ಗಪ್ ಗಪ್. ಆದ್ರೆ ಒಂದು ಲಾಸ್ಟ್ ಎಲ್ಲ ಹೇಳ್ತೀನಿ ಕೇಳ. ಸರಿ ಹೇಳ್ತೀನಿ. ಆದ್ರೆ ಲಾಸ್ಟ್ ಒಂದು ಡೈಲಾಗ್ ಹೇಳ್ತೀನಿ ಕೇಳಿ ನಿನಗ. ನಾನಾ ಭಾಳ ಚಂದ ನಾನಾ ಭಾಳ ಚಂದ ಅಂತೇಳಿ ಭಾಳ ಹರಡಬೇಡ.
ನಾ ಚಂದ ಅಂದಿನಲ್ಲ.
ನಿನ್ನಕ್ಕಿಂತ ಚಂದನ್ ಚಂದನ್ ತಿಂಡಿ ತಿಂಡಿ ಫಿಗರ್ಗಳು ಗೂಗಲ್ನ್ಯಾಗ ಕ್ರೋಮ್ನ್ಯಾಗ ರಗಡ್ ಸರ್ಚ್ ಮಾಡಿ ಹೇಳ್ಬಿಟ್ಟ.
ಇದೆಲ್ಲ ರಿಯಲ್ ಅಲ್ರಿ, ಇದ್ರದ್ದು ಬರೀ ಜಮೀನ್ಯಾಗ ಐತಿ ಇದ್ರದ್ದು ಜೀವನಾನ ಎ ಐ ಒಳಗ. ಇವರ ಹಿರಿ ಕಲಾವಿದರಾದಂಥವರು ಗಪ್ರೆ.